ಬಹಳ ದಿವಸದ ಬೇಡಿಕೆ ತೆಗ್ಗಿನಕೇರಿ ಓಣಿಯಲ್ಲಿ ನವಲಗುಂದಾಗ ನಮ್ಮ ದೇವಸ್ಥಾನದಲ್ಲಿ ಶಾಲೆ ನಡೀತೈತೆ ಅನ್ನುವಂಥದ್ದು ದೊಡ್ಡ ಸುದ್ದಿಯಾಗಿತ್ತು. ಆ ಸುದ್ದಿಗೆ ಒಂದು ಅಂತಿಮವನ್ನು ಹಾಡಬೇಕು ಅಂತ ತಿಳ್ಕೊಂಡು ಹೇಳಿ ನಾವು ಮೊದಲೇಕ ತೀರ್ಮಾನ ಮಾಡಿದ್ವಿ. ಈಗಾಗಲೇ ಅಲ್ಲಿ 7.5 ಗುಂಟೆ ಜಾಗೆಯನ್ನು ಪುರಸಭೆಯಿಂದ ಶಿಕ್ಷಣ ಇಲಾಖೆಗೆ ವರ್ಗಾವಣೆ ಮಾಡಲಿಕ್ಕೆ ಜಿಲ್ಲಾಧಿಕಾರಿಗಳಿಂದ ಆದೇಶ ಪಡೆದು ಆ ಶಾಲೆಯನ್ನು ಕಟ್ತಕ್ಕಂಥ ತೀರ್ಮಾನವನ್ನು ಈಗಾಗಲೇ ತೆಗೆದುಕೊಂಡಿವಿ. ಈಗ ಆ ಜಾಗ ಇವತ್ತು ಕಾಗದಾಗಿದೆ. ಉಪನೋಂದಣಾಧಿಕಾರಿಗಳ ಕಚೇರಿಯಲ್ಲಿ BEO ಮತ್ತು ಚೀಫ್ ಆಫೀಸರು, ಪುರಸಭೆ ಅಧ್ಯಕ್ಷರು, ನಾನು ಮತ್ತು ಶಾಲೆಯ ಮುಖ್ಯಾಧ್ಯಾಪಕರು ಎಲ್ಲರೂ ಸೇರಿಕೊಂಡು, SDMC ಅವರು ಸೇರಿಕೊಂಡು ಇವತ್ತು ಕಾಗದವನ್ನು ಕೂಡ ಮಾಡೀವಿ. ಆ ಕಾಗದ ಮಾಡಿ ಇಮಿಡಿಯೇಟಾಗಿ ಶಾಲೆಯನ್ನು ಪ್ರಾರಂಭ ಮಾಡ್ತೀವಿ. ಇವತ್ತು ಕೆಲವು ಇದ್ದಾಗ ಮಾಧ್ಯಮಗಳಲ್ಲಿ ವರದಿಯಾಗಿತ್ತು, ಇಲ್ಲ ಇದಕ್ಕೇನು ಮಾಡಲಿಲ್ಲ ಇದು ನನ್ನ ಕಾಲದಿಂದಲ್ಲ, ಇದು ಕಳೆದ ಒಂದು ಅಂದಾಜು ಒಂದು 10-15 ವರ್ಷದಿಂದ ಹಿಂಗೆ ನಡ್ಕೊಂಡು ಬಂದಿದೆ, 26 ವರ್ಷ. ಅದಕ್ಕೆ ಈಗ ಅದಕ್ಕೊಂದು ಅಂತಿಮ ತೀರ್ಮಾನ ತೆಗೆದುಕೊಂಡಿವಿ. ಸರ್ಕಾರ ಇವತ್ತು ವಿಶೇಷವಾಗಿ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡೋದ್ರ ಮೂಲಕ ಒಂದು ನಿರ್ಧಾರವನ್ನು ತೆಗೆದುಕೊಂಡಿವಿ. ಶಾಲೆ ಕಟ್ಟಿಸ್ತೀವಿ, ಭಾಳ ಈ ವರ್ಷದೊಳಗಡೆ ಶಾಲೆ ಕಟ್ತಕ್ಕಂಥ ತೀರ್ಮಾನವನ್ನು ಮಾಡ್ತೀವಿ.